ಜಾನಪದ ಲೋಕದ ನಡೆದಾಡುವ ವಿಶ್ವಕೋಶ ಎಂದೇ ಪ್ರಖ್ಯಾತಿ ಪಡೆದ ಜಾನಪದ ಸಿರಿ ಸಿರಿಯಜ್ಜಿಯವರ ಸ್ಮಾರಕ ಲೋಕಾರ್ಪಣೆಗೊಂಡಿತು. ಈ ಅಭೂತಪೂರ್ವ ಕಾರ್ಯಕ್ರಮಕ್ಕೆ ವಿವಿಧ ಗಣ್ಯರು ಸಾಕ್ಷಿಯಾದರು. ಹಾಗಿದ್ರೆ ಸಿರಿಯಜ್ಜಿಯ ಸ್ಮಾರಕ ಲೋಕಾರ್ಪಣೆಗೊಂಡಿದ್ದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಜಾನಪದ ಸಿರಿಯಜ್ಜಿಯ ಅದ್ಧೂರಿ ಸ್ಮಾರಕ ಲೋಕಾರ್ಪಣೆ. ಜನಪದ ಲೋಕದ ಜ್ಞಾನ ಭಂಡಾರ ಗೊಲ್ಲರಹಟ್ಟಿ ಸಿರಿಯಜ್ಜಿಯವರ ಬೃಹತ್ ಸ್ಮಾರಕವನ್ನ ಇಂದು ಕಾಡುಗೊಲ್ಲ ಸಮುದಾಯದ ಗಣ್ಯರ ಸಮ್ಮುಖದಲ್ಲಿ ಲೋಕಾರ್ಪಣೆ ಮಾಡಲಾಯಿತು. ಸಿರಿಯಜ್ಜಿಯ ಸ್ಮಾರಕವನ್ನ ಮೈಸೂರಿನ ಶ್ರೀ ನರಸಿಂಹಸ್ವಾಮಿ ಚಾರಿಟಬಲ್ ಟ್ರಸ್ಟ್, ತುಮಕೂರಿನ ಬಿವಿ ರಾಜೇಶ್ವರಿ ಮತ್ತು ಡಾಕ್ಟರ್ ಬಿ ಚಿಕ್ಕಪ್ಪಯ್ಯ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಮಿತಿ ನೇತೃತ್ವದಲ್ಲಿ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡಲಾಯಿತು. ಕಾಡುಗೊಲ್ಲ ಸಮುದಾಯದ ಸಾಹಿತಿಗಳು, ಚಿಂತಕರು, ಒಣಕಲ್ ಮಠದ ಮಠಾಧೀಶರು ಭಾಗಿಯಾಗಿ ಸಿರಿಯಜ್ಜಿಯ ಸ್ಮಾರಕಕ್ಕೆ ಪುಷ್ಪಾರ್ಚನೆ ಮಾಡಿ ಅಜ್ಜಿಯ ಸವಿ ನೆನಪುಗಳನ್ನು ಮೆಲುಕು ಹಾಕಿದರು.
ಚಿಕ್ಕಪ್ಪಯ್ಯ ಅಂತ ಒಂದು ಕಾಡುಗೊಲ್ಲರ ಕುಗ್ರಾಮ ಹಟ್ಟಿನಲ್ಲಿ ಜೀವನ ಪ್ರಾರಂಭ ಮಾಡಿದ್ವಿ. ಇಂಥ ಹಲವಾರು ಕಾರ್ಯಕ್ರಮಗಳು ನಾವು ಮಾಡ್ತಾಯಿದ್ದೀವಿ. ಅದರಲ್ಲಿ ಬಹುಮುಖ್ಯವಾದ ಈ ಒಂದು ಇವತ್ತೇನು ನಾವು ಮಾಡಿದ್ವಲ್ಲ, ಇದು ಭಾಳ ನನಗೆ ಈ ಹೃದಯಕ್ಕೆ ಹತ್ತಿರವ ಇರ್ತಕ್ಕಂಥ ಕಾರ್ಯಕ್ರಮ. ಇಂಥ ಶಾಸನಗಳೆಲ್ಲ ಮಾಡಿಸಿದ್ದೀವಿ. ಆದರೆ ಈ ಒಂದು ಕೆಲಸನ ನಾವು ಯಾವತ್ತೂ ಮಾಡಬೇಕಾಯಿತು. ಆ ದಯಾ ಪರಮಾತ್ಮನು ನನಗೆ ಈ ಒಂದು ಟೈಮ್ನಲ್ಲಿ ನನಗೆ ಒಂದು ಅವಕಾಶ ಕೊಟ್ಟನಲ್ಲ, ಅವನು ನಾನು ಅವನು ಆ ಅವನು ಆ ದೇವರಿಗೆ ನಾನು ಕೃತಜ್ಞತೆ ಆಗಿರ್ತೀನಿ. ಯಾಕೆ ಅಂದರೆ ಯಾರೋ ಮಾಡಿದರೆ ಈ ಒಂದು ನನಗೆ ಪುಣ್ಯ ಸಿಗ್ತಿರಲಿಲ್ಲ. ಸೊ ಯಾರು ಮಾಡಿದ್ದಕ್ಕೆ ನನಗೆ ಒಂದೊಂದು ಪಿ ಪುಣ್ಯ ಸಿಕ್ತು. ಇದು ನಮ್ಮ ಕುಟುಂಬ ಮತ್ತು ನಮ್ಮ ಜೊತೆ ಇರ್ತಕ್ಕಂಥ ಏಳು ಆಪ್ತ ಬಂಧುಗಳ ಸಹಕಾರದಿಂದ ಈ ಇವತ್ತು ನಾವು ಮಾಡಿದ್ದೀವಿ. ಇದು ಒಳ್ಳೆಯದಾಗಲಿ. ಇನ್ನು ಮುಂದೆ ಇದು ದೊಡ್ಡ ಪ್ರಮಾಣದಲ್ಲಿ ಏನು ನಮ್ಮ ಮಿತ್ರರೆಲ್ಲ ಹೇಳ್ತಾರೆ, ಬಂಧುಗಳು ಹೇಳ್ತಾರೆ, ಶಿಶುನಾಳ ಶರೀಫ್ ಅವ್ರದ್ದೇನು ಅಲ್ಲಿದೆಯಲ್ಲ ಹಾವೇರಿಗೆ, ಅದೇ ರೀತಿ ಇಲ್ಲಿ ಒಂದು ಈ ಒಂದು ಸ್ಮಾರಕ ಅದ್ಭುತವಾಗಲಿ, ಡೆವಲಪ್ ಆಗಲಿ ಅಂತಕ್ಕಂಥದ್ದು ನಾನು ಹೇಳ್ತಾ, ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಇದು ಮಿತ್ರ ಅಧಿಕಾರಿ ಮಿತ್ರರಿಗೆ ಮತ್ತು ಈ ಊರಿನ ಸಂಬಂಧಿಕರ ಬಂಧುಗಳಿಗೆ, ವಿಶೇಷವಾಗಿ ನಮ್ಮ ಸಿರಿಯಜ್ಜಿ ಸಿರಿಯಜ್ಜಿ ವಂಶಸ್ಥರಿಗೆ ನಾನು ಆಭಾರಿಯಾಗಿರ್ತೀನಿ. ಹಾಗಾಗಿ ಇವತ್ತು ಅವ್ರ ಮನೆಗೆ ಹೋಗ್ತಾಯಿದ್ದೀನಿ. ಅದು ತಿಪ್ಪೇಸ್ವಾಮಿ ಮತ್ತು ಸ ಇದು ಇವರು ಗಂಡ ಹೆಂಡತಿ ಜೊತೆ ಕೂತ್ಕೊಂಡು ಯಾರೋ ಜನ ಒಂದು ನನಗೆ ಒಂದು ನೂರು ಅಡಿ ಕೊಡಿಸ್ರಿ, ಹತ್ತು ಅಡಿ ಕೊಡಿಸ್ರಿ ಜಾಗನ, ನಾವು ಹೀಗೆ ಮಾಡ್ತೀವಿ ಹಾಗೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅವರಿಗೆ ನಾನು ಕೊಡ್ಸೋಕ್ಕೆ ಕನ್ವಿನ್ಸ್ ಮಾಡಿ ಕೊಡಿಸ್ತೀನಿ. ಅವ್ರು ಮುಂದೆ ಬಂದು ಮಾಡಲಿ. ಯಾವುದೇ ಸಂಘಟನೆ, ಅದು ಪ್ರತಿಷ್ಠಾನನೇ ಇರಲಿ, ಸಂಘಟನೆ ಇರಲಿ, ಸಮಿತಿಯಲ್ಲಿ ಅಥವಾ ಯಾರಾದರೂ ಒಬ್ಬರೇ ಮುಂದೆ ನಿಂತ್ಕೊಂಡು ಈ ಕೆಲಸ ಮಾಡಿದರೆ ನನಗೂ ಆನಂದ ಆಗ್ತದೆ ಅಂತ ಅಂತ. ಇಲ್ಲಿ ಮಾಡಬೇಕಾಗಿರೋದು ಕೆಲಸ ಅಂದರೆ ಒಂದು ಇದಕ್ಕೆ ಕಾಂಪೌಂಡ್ ಆಗಬೇಕು ಅಂತಾರೆ. ಸೊ ಕಾಂಪೌಂಡ್ಗೆ ಮಾಡಿಸಿ ಈಗ ಏನು ನಾವು ಈ ಸಿ ನಾಮಫಲಕ ಹಾಕಿದ್ದೀವಲ್ಲ, ಅಜ್ಜಿ ಬಗ್ಗೆ ಯಾರು ಯಾರು ಮುಖ್ಯಮಂತ್ರಿಗಳು ಹಿಂಗೆ ದೊಡ್ಡ ದೊಡ್ಡ ವಿ ಐ ಪಿಗಳೆಲ್ಲ ಬಗ್ಗೆ ಏನು ಹೇಳಿದಾರಲ್ಲ, ಅದನ್ನು ಹಾಕ್ತಾ ಆ ಅಜ್ಜಿನ ಆಯ್ದ ಪದ್ಯಗಳನ್ನು, ಆ ತ್ರಿಪದಿಗಳನ್ನು ಇದ್ರ ಮೇಲೆ ಹಾಕಬೇಕು ಅಂತಕ್ಕಂಥದ್ದು ಒಂದು. ಆಮೇಲೆ ಇದು ಕಾಂಪೌಂಡ್ ಒಳಗಡೆ ಒಂದು ಹತ್ತಾರು ಮರಗಳು, ಅವ್ರು ಹೇಳ್ದಲ್ಲ ಆಕಾಶ ಮಲ್ಲಿಗೆ ಅಂದರೆ ಮಿಲ್ಲಿಂಗ್ಟೋನಿ ಆರ್ಟಿನ್ಸಿಸ್ ಅಂತದ್ದು, ಹಿಂಗೆ ಉದ್ದಕ್ಕೆ ಬೆಳ್ಕೊಂಡು ಹೋಗ್ತೈತೆ, ಆದರೆ ಏನು ಉಪಯೋಗ ಇಲ್ಲ. ಆದರೆ ನಿಮಗೆ ಆಶೀರ್ವಾದ ದಿನಾ ಹೂ ಬೀಳ್ತೈತೆ, ಅದು ಆ ಆಕಾಶ ಮಲ್ಲಿಗೆ ಅಂತಂದ್ಬಿಟ್ಟು. ಇಂಥದ್ದು ಸಂಪಿಗೆ ಆಯಿತಾ, ಹಣ್ಣು ಹಂಪ್ಲು ಹೂವಾಗಿರ್ತ ಇರ್ತಕ್ಕಂಥ ಸಸ್ಯ ನೆಟ್ಟು ಇದೊಂದು ಅದ್ಭುತವಾದ ಪರಿಸರ ಆಗಬೇಕು ಅಂತಕ್ಕಂಥ ನನಗೆ ಆಸೆ ಇದೆ. ಇದನ್ನು ಗ್ಯಾರಂಟಿ ಹೇಳ್ತೀನಿ, ಆ ತಾಯಿಯ ಆಶೀರ್ವಾದದಿಂದ ಇಂಥ ನಮ್ಮ ಬಂಧುಗಳ ಸಹಕಾರದಿಂದ ಇದು ಆಗ್ತದೆ ಅಂತಕ್ಕಂಥದ್ದು ನನಗೆ ಆಸೆ ಇದೆ. ಅದು ಆಗ ಕೈಗೂಡ್ತೈತೆ.
ಗೊಲ್ಲ ಸಂಪ್ರದಾಯದ ವಿದ್ವತ್ತಿನ ಗಣಿಯಾಗಿದ್ದ ಸಿರಿಯಜ್ಜಿ ಸಾವಿರಾರು ಪದಗಳ ಸಿರಿಯಾಗಿ ಜನಮನ ಗೆದ್ದಿದ್ದ ಸಿರಿಯಜ್ಜಿ. ಜನಪದ ಸಿರಿಯಜ್ಜಿ ಇವರ ಬಗ್ಗೆ ತಿಳಿಯದ ಗೊಲ್ಲ ಸಮುದಾಯವೇ ಇಲ್ಲ. ಜನಪದ ಲೋಕದ ದಿಗ್ಗಜೆ, ಜಾನಪದ ಸಾಹಿತ್ಯದ ನಡೆದಾಡುವ ವಿಶ್ವಕೋಶ ಎಂದೇ ಪ್ರಖ್ಯಾತಿ ಪಡೆದು ಗೊಲ್ಲ ಸಮುದಾಯದ ಜನರ ಮನಸ್ಸಲ್ಲಿ ಇಂದಿಗೂ ಹಚ್ಚ ಹಸಿರಾಗಿ, ಪದಗಳಲ್ಲಿ ಉಸಿರಾಗಿ ಜೀವಂತವಾಗಿರುವ ಏಕೈಕ ಜೀವ ಅದು. ಹೌದು, ಜಾನಪದ ಸಿರಿಯಜ್ಜಿ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಯಲಗಟ್ಟೆ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಈರಪ್ಪ ಮತ್ತು ಕಾಡಮ್ಮ ದಂಪತಿಯ ಮಗಳಾಗಿ ಜನಿಸಿದರು. ಹುಟ್ಟಿನಿಂದಲೇ ಅಕ್ಷರ ಜ್ಞಾನದಿಂದ ವಂಚಿತರಾಗಿದ್ದರೂ ಸಹ ಸಿರಿಯಜ್ಜಿ ಅವರು ಸಾವಿರಾರು ಜನಪದ ಗೀತೆಗಳನ್ನು ಮತ್ತು ಕಥನಗಳನ್ನು ತಮ್ಮ ನೆನಪಿನಲ್ಲಿಟ್ಟುಕೊಂಡಿದ್ದರು. ಸಿರಿಯಜ್ಜಿ ಸುತ್ತಮುತ್ತಲಿನ ಗ್ರಾಮದಲ್ಲಿ ಯಾವುದೇ ಮದುವೆ, ಹಬ್ಬ, ಕೃಷಿ ಕಾರ್ಯಗಳ ಸಂದರ್ಭಗಳಲ್ಲಿ ತಮ್ಮ ಸಿರಿಕಂಠದಿಂದ ಹಾಡುವ ಮೂಲಕ ಮಂತ್ರಮುಗ್ಧಗೊಳಿಸುತ್ತಿದ್ದರು. ಇನ್ನು ಸಿರಿಯಜ್ಜಿ ಮದುವೆ ಸಂಪ್ರದಾಯ ಕಾಡುಗೊಲ್ಲ ಸಮುದಾಯದ ವೀರ ಪುರುಷರಾದ ಕ್ಯಾತಪ್ಪ, ಎತ್ತಪ್ಪ, ಚಿತ್ತಯ್ಯ, ಈ ಕಾಟಯ್ಯ, ಈರಣ್ಣ ಜೊತೆಗೆ ನರಸಿಂಹಸ್ವಾಮಿ, ಗೌರಸಮುದ್ರ ಮಾರಮ್ಮ, ತಿರುಪತಿ ತಿಮ್ಮಪ್ಪ, ಕೊಂಡದ ಚಿತ್ತವ್ವ, ಕಾಟವ್ವ, ನಾಗಮ್ಮ ಮುಂತಾದ ಇಷ್ಟ ದೈವಗಳ ಮೇಲೆ ಪದ ಕಟ್ಟಿ ಹಾಡುವ ಕಲೆ ಜ್ಞಾನ ಭಂಡಾರ ಸಿರಿಯಜ್ಜಿಗೆ ದೈವದತ್ತ ಕೊಡುಗೆಯಾಗಿತ್ತು.
ಒಂದು ಭಾಳ ಮುಖ್ಯವಾದ ಒಂದು ಒಂದು ಕಾರ್ಯ. ಇಷ್ಟು ಇಷ್ಟು ದಿನ ಅಜ್ಜಿ ಬೌದ್ಧಿಕವಾಗಿದ್ಲು, ಇವತ್ತು ಭೌತಿಕವಾಗಿ ಕೂಡ ಒಂದು ಕೆಲಸ ನೆರವೇರಿದೆ. ಬಹುಶಃ ಅಜ್ಜಿಯನ್ನು ಸಮಾಧಿಯನ್ನು ಸ್ಥಾಪನೆ ಮಾಡೋದ್ರ ಮೂಲಕ ಒಂದು ನಾಡಿನ ಸಾಕ್ಷಿ ಪ್ರಜ್ಞೆಯಾಗಿ ನಿಲ್ಲಿಸುವಂಥ ಒಂದು ಕೆಲಸ ಇವತ್ತು ಭಾಳ ಮುಖ್ಯವಾಗಿ ಆಗಿರುವಂಥದ್ದು. ಇದು ತುಂಬ ಹಿಂದೆಯೇ ಆಗಬೇಕಾಗಿತ್ತು. ಯಾಕೆಂದರೆ ಅಜ್ಜಿ ಈ ವಿಶ್ವದ ಒಂದು ನೆಲೆ ಒಳಗೆ ಜಾನಪದ ಅನ್ನುವಂಥದ್ದು ಭಾಳ ದೀರ್ಘವಾದದ್ದು. ಬಹುಶಃ ಅಂಥದ್ದಕ್ಕೆ ಒಂದು ಶಕ್ತಿಯನ್ನು ತುಂಬಿರುವಂಥ, ಮತ್ತು ಅದರ ಜೊತೆಗೆ ಅಜ್ಜಿಯ ಹೆಸರೊಳಗೇ ಸಿರಿ ಏನು ಪದ ಇದೆಯೋ ಬಹುಶಃ ಹತ್ತು ಸಾವಿರ ಹಾಡುಗಳನ್ನು ಇವತ್ತಿನ ಬಹುಶಃ ದಾಖಲಿಸೋದು ತುಂಬ ಕಷ್ಟ. ಅಂಥ ಹಾಡುಗಳನ್ನು ಅಜ್ಜಿ ತನ್ನ ಸ್ಮೃತಿಪಟದಲ್ಲಿ ಇಟ್ಟುಕೊಂಡು ನಿರಂತರವಾಗಿ ಹಾಡಿರುವಂಥದ್ದನ್ನು ನಾವು ಗಮನಿಸ್ತೀವಿ. ಎಷ್ಟರ ಮಟ್ಟಿಗೆ ಅಂದರೆ ಅಜ್ಜಿ ಇನ್ನೂ ಹಾಡುಗಳಿದ್ದಾವೆ ಇದ್ದಾವೆ ಅನ್ನೋ ರೀತಿ ಒಳಗೇ ಹಾಡನ್ನು ಹಾಡಿರುವಂಥದ್ದು. ಇಂಥ ಒಂದು ಸಂದರ್ಭದಲ್ಲಿ ಅಜ್ಜಿಯನ್ನು ಈ ಒಂದು ನೆಪದಲ್ಲಿ, ಒಂದು ಸಮಾಧಿಯ ನೆಪದಲ್ಲಿ ಭೌತೀಕರಿಸಿರುವಂಥದ್ದು ಭಾಳ ಉತ್ತಮವಾದಂಥ ಕೆಲಸ ಅನ್ನುವಂಥದ್ದನ್ನು ಗಮನಿಸಬೇಕಾಗಿದೆ. ಇದು ಇಲ್ಲಿಗೆ ನಿಲ್ಲಬಾರ್ದು. ಬಹುಶಃ ಇದು ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಸ್ತೃತವಾಗಂಥ ಕೆಲಸಗಳಾಗಬೇಕಾಗಿದೆ. ಯಾಕೆಂದರೆ ನಾವು ಎರಡೂ ನೆಲೆಗಳಿದ್ದಾವೆ ಅಜ್ಜಿಗೆ. ಒಂದು ಇಷ್ಟು ದಿನ ಅದ್ರ ಸಾಹಿತ್ಯವನ್ನು ಇಟ್ಕೊಂಡು ನಾವು ಲೋಕಕ್ಕೆಲ್ಲ ದಾಖಲಿಸಿರುವಂಥದ್ದಾಗಿದೆ. ಬಹುಶಃ ಒಂದು ಸ್ಮಾರಕದ ಮೂಲಕ ಈಗ ಅಜ್ಜಿಯನ್ನು ನಾವು ನಾಡಿಗೆ ಪರಿಚಯಿಸುವಂಥ ಕೆಲಸವೂ ಕೂಡ ಆಗಬೇಕು ಅನ್ನೋದು ಇಲ್ಲಿ ಮುಖ್ಯ ಆಶಯ.
ಕೃಷ್ಣ ಶಾಸ್ತ್ರಿಗಳ ಪ್ರೋತ್ಸಾಹದಿಂದ ಬೆಳಕಿಗೆ ಬಂದ ಸಿರಿಯಜ್ಜಿ ಕಲೆ. ವಿವಿಧ ಪ್ರಶಸ್ತಿಗಳಿಗೆ ಭಾಜನರಾದ ಸಿರಿಯಜ್ಜಿ. ಸಾವಿರಾರು ಜಾನಪದ ಪದಗಳ ಒಡತಿಯಾಗಿರುವ ಸಿರಿಯಜ್ಜಿ. ಸಿರಿಯಜ್ಜಿ ಕೇವಲ ಹೊಲ ಮನೆಯ ಕೆಲಸಕ್ಕೆ ಸೀಮಿತ ಆಗಿದ್ದ ಜಾನಪದ ಸಾಹಿತ್ಯದ ಭಂಡಾರವನ್ನ ಬೆಳಗೆರೆ ಕೃಷ್ಣಶಾಸ್ತ್ರಿಗಳು ಸೇರಿದಂತೆ ನೂರಾರು ಸಾಹಿತಿಗಳು, ಚಿಂತಕರು ಸಿರಿಯಜ್ಜಿಯ ಜನಪದ ಹಾಡುಗಳ ಬಗ್ಗೆ ಪುಸ್ತಕಗಳ ಮೂಲಕ ಬರೆಯುವ ಮೂಲಕ ಸಮಾಜಕ್ಕೆ ಪರಿಚಯ ಮಾಡಿದ್ದರು. ಸಿರಿಯಜ್ಜಿಯವರ ಜ್ಞಾನದ ಸಿರಿಗೆ ಕನ್ನಡ ವಿಶ್ವವಿದ್ಯಾನಿಲಯವು ಸಾವಿರ ಸಿರಿ ಬೆಳಗು ಎಂಬ ಹೆಸರಿನಲ್ಲಿ ಪುಸ್ತಕ ಪ್ರಕಟಿಸಿದೆ. ಸಿರಿಯಜ್ಜಿ ಜಾನಪದ ಜ್ಞಾನದ ಸಿರಿಯ ಮೇಲೆ ಹಲವಾರು ವಿದ್ಯಾರ್ಥಿಗಳು ಸಂಶೋಧನೆ ಹಾಗೂ ಅಧ್ಯಯನಗಳು ಸೇರಿದಂತೆ ನೂರಾರು ಪುಸ್ತಕಗಳು ಪ್ರಕಟವಾಗಿವೆ. ಇಂಥ ಅದ್ಭುತ ಪ್ರತಿಭೆಗೆ ಗುಂಡೂರಾವ್ ಸಿಎಂ ಆಗಿದ್ದಾಗ ಸಿರಿಯಜ್ಜಿಗೆ ಜಾನಪದ ಸಿರಿ ಎಂಬ ಬಿರುದು ನೀಡಿ ಸನ್ಮಾನ ಮಾಡಿದ್ದರು. ಹಂಪಿ ವಿಶ್ವವಿದ್ಯಾನಿಲಯದಿಂದ ನಾಡೋಜ ಪ್ರಶಸ್ತಿ, ಕರ್ನಾಟಕ ಜಾನಪದ ಅಕಾಡೆಮಿಯಿಂದ ಜಾನಪದ ಪ್ರಶಸ್ತಿ ಸೇರಿದಂತೆ ನೂರಾರು ಪ್ರಶಸ್ತಿಗಳು ಹರಸಿ ಬಂದಿವೆ.
ಜಾನಪದ ಸಿರಿಯಜ್ಜಿ ದೈಹಿಕವಾಗಿ ಮರೆಯಾಗಿ ಹದಿನಾರು ವರ್ಷಗಳಾಗಿದ್ದು, ಕೊನೆಗೂ ಚಿಕ್ಕಪ್ಪಯ್ಯ ಅವರ ಸಾಮಾಜಿಕ ಕಳಕಳಿ ಹಾಗೂ ಸಮುದಾಯದ ಮೇಲಿರುವ ಪ್ರೀತಿಯಿಂದ ಇಂದು ಸಿರಿಯಜ್ಜಿಯವರ ಸ್ಮಾರಕ ನಿರ್ಮಾಣ ಮಾಡುವ ಮೂಲಕ ಜಾನಪದ ಸಾಹಿತ್ಯದ ಸಿರಿಗೆ ಗೌರವ ಸಲ್ಲಿಸಿದ್ದಾರೆ. ಒಟ್ನಲ್ಲಿ ಸಿರಿಯಜ್ಜಿಯವರು ಗೊಲ್ಲರಹಟ್ಟಿಯಲ್ಲಿ ಹುಟ್ಟಿ ಶಾಲೆಯನ್ನೇ ಕಾಣದೆ ಸಾವಿರಾರು ಜನಪದಗಳ ಒಡತಿಯಾಗಿ ಕಾಡುಗೊಲ್ಲ ಸಮುದಾಯದ ಸಂಪ್ರದಾಯ ಸಂಸ್ಕೃತಿಯನ್ನ ಸಾವಿರಾರು ಪದಗಳ ಮೂಲಕ ಜೀವಂತವಾಗಿರಿಸಿರುವುದು ಹೆಮ್ಮೆಯ ವಿಷಯವಾಗಿದೆ. R Venkatachalapathi, one Kannada news, Chitradurga.